ಹಾಯ್, ಇವತ್ತು 12 ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಜೋಳ ಇವತ್ತು ಲಾಸ್ಟು ಮುಗೀತು. 4 ದಿವಸ ಮುರಿದಿದ್ವಿ, 4 ದಿವಸ ಬಿಡಿಸ್ತು, ಮುಗೀತು. ನನ್ನ ಮಗ ನೋಡಿ ಸ್ಕೂಲಿಂದ ಅವನೇ ಫಸ್ಟ್ ಬಂದವನು ಇವತ್ತು. ಏನಕ್ಕೆ ಅಂದರೆ ಇವತ್ತು ಶನಿವಾರ ಹಾಫ್ ಡೇ, ಒಂದೇ ಊರಲ್ಲಿ, ನಮ್ಮೂರಲ್ಲಿ, ಅದು ಅಲ್ಲದೆ ನಮ್ಮ ಮನೆ ಮುಂದೆನೇ ಸ್ಕೂಲು, ಅದಕ್ಕೆ ಬೇಗ ಬಂದವನು. ಇವತ್ತು ಇಷ್ಟ ಆಯ್ತಿನ್ನ ಬಿಡಿಸಿದ್ರೆ ಇವತ್ತು ಮುಗೀತು ಲಾಸ್ಟು. ಇನ್ನು ಸರಿ ಹೊಡೆದಿರೋದು ವೀಡಿಯೋ ಮಾಡಿದ್ನಲ್ಲ, ಇಲ್ಲಿ ಹಾಕ್ತೀನಿ ನೋಡಿ ಸೈಡಲ್ಲಿ. ಅದು ಬರೋ ಗಂಟ ಇನ್ನು ಇಲ್ಲ. ಜೋಳ ಜೋಳ ಬಿಡಿಸ್ತಾ ಇದ್ವಾ, ಹಲಸಿನ ಹಣ್ಣು ಹಣ್ಣಾಗ್ಬಿಟ್ಟು ಮೂಗು ಕಿತ್ತೋಗಂಗೆ ಅಮ್ಮಂತಿತ್ತು. ನಮ್ಮ ಮನೆಯವ್ರಿಗೆ ಹೇಳ್ದೆ ಹಲಸಿನ ಹಣ್ಣು ಕುಯ್ ಕೊಡು ಅಂತ. ಅವರು ನೋಡಿ ಉದ್ದುದ್ದು ಕುಯ್ತಾರೆ, ಈ ಥರ ಕುಯ್ಬೇಕು ಹಲಸಿನ ಹಣ್ಣು, ಅದು ಬಿಡ್ಸೋಕ್ಕೂ ಸರಿ ಇರ್ತದೆ. ಕೆಲವರು ರೌಂಡ್ ರೌಂಡಾಗಿ ಹೊಟ್ಟೆ ಮೇಲೆ ಕುಯ್ತಾರೆ, ಹಿಂಗೆ ಈ ಥರ ಅಡ್ಡಡ್ಡ ಕುಯ್ಬೇಕು, ಬಿಡ್ಸೋಕೆ ಚೆನ್ನಾಗಿರ್ತದೆ. ಮತ್ತು ಇದು ಹಣ್ಣು ಚೆಂದ. ಇದು ನಮ್ಮ ಮನೆಯವ್ರ ಫ್ರೆಂಡ್ ತಂದು ಕೊಟ್ಟಿದ್ರು. ಅವರು ಮನೆ ಮುಂದೆನೇ ಮರ ಐತೆ, ಪಾಪ ಫ್ರೀಯಾಗಿ ಕೊಟ್ಟರು. ಅವ್ರು ಕೊಟ್ಟಿದ್ದು. ಇವತ್ತು ಜೋಳ ಬಿಡಿಸ್ತಾ ಇದ್ದೀವಿ, ಮೂಗು ಕಿತ್ತು ಹೋಯ್ತಾ ಇದೆ ಆ ಸ್ಮೆಲ್ಗೆ, ಪರಿಮಳಕ್ಕೆ. ಅದಕ್ಕೋಸ್ಕರ ಇವತ್ತು ತಿನ್ನಲೇಬೇಕು ಅಂದ್ಬಿಟ್ಟು ಜೋಳ ಬಿಡ್ಸೋದು ಬಿಟ್ಬಿಟ್ಟು ಬಂದಿದ್ದೀವಿ. ಈ ಹಣ್ಣುಡು ಈ ಥರ ಹಲಸಿನ ಕೊಯ್ಯೋದು. ಇವತ್ತು
ಹ್ಞೂ.
ಶನಿವಾರ ರಜೆ ಇತ್ತು ಅಂದ್ಬಿಟ್ಟು ಮಕ್ಕಳಿಗೆ ಹಲಸಿನ ಹಣ್ಣು ಕುಯ್ದು ಕೊಡ್ತಾಯಿದ್ದೀವಿ. ಹಲಸಿನ ಹಣ್ಣು ನಮ್ಮ ನಮ್ಮ ಮನೆಯವ್ರ ಫ್ರೆಂಡ್ ಕೊಟ್ಟು ಕಳಿಸಿದ್ದು,
ಮನೆ ಕೈ ಗಂಟಾಯ್ತು.
ಇನ್ನೂ ಒಂದು ದಿವಸ ಹೋಗ್ಬೇಕಾಗಿತ್ತು.
ಫ್ರೀಯಾಗಿ ಕೊಟ್ಟಿದ್ರು. ಇದೊಂದು ಇದೊಂದು ಹಣ್ಣು ಕೊಟ್ಟಿದ್ರು. ಇನ್ನೂ ಕೆಡಕ್ತಾನೆ ಇದ್ರು, ನಾವು ಸಾಕು ಅಂದ್ಬಿಟ್ಟು ಎರಡು ತಂದಿದ್ದೀವಿ.
ಎರಡು ತಂದು ಮೂರು ತಿಂದಿದ್ದೀವಿ ಅಲ್ಲಿ.
ಇಂಥವು ಏನಾರು ಮಾರಕ್ಕೆ ಏನಾರ ಬಸ್ ಸ್ಟ್ಯಾಂಡಲ್ಲಿ ಮಡಿಕೊಬಿಟ್ರೆ ಎರಡೇ ಸಾಕು ಅಲ್ವಾ ಹಣ್ಣು?
ಹ್ಞೂ.
ಎರಡಕ್ಕೆ 10 ರೂಪಾಯಿನಾ? ನನ್ನ ಮಗ ಅಲ್ಲೇ ಕೈ ತೊಳ್ಕೊಬಂದು ತಿನ್ನಕ್ಕೆ ರೆಡಿಯಾಗಿ ಕೂತ್ಕೊಂಡ.
ಎರಡೆರಡು ತಿಂತೀನಿ ಸುಮ್ಮನಿರಮ್ಮ.
ಈಗ ಬ್ಯಾಟಿಂಗ್ ಮಾಡ್ತಾ ಇರೋದೆ. ತಗ ಈಸ್ಕೊ.
ಬಿದ್ದಿತ್ತಲ್ಲ ಅವತ್ತು, ಅದೇ ಏಟಾಗಿರೋದು.
ಡಬ್ಬು ಅಂತ ಬೀಳ್ತು.
ಹೌದಾ?
ಕೊಡು ನೋಡಿ, ಬನ್ನಿ ಹಲ್ಸಿನ ತಿನ್ನೋಣ.
ಕಾಯಿ ಎಲ್ಲಿ?
ಒಳಗಡೆನು ಆಲೆ ಬೀಜ ಏನು ಹಿಂಗಾಗದಲ್ಲ, ಮೊಳಕೆನಾ?
ಹ್ಞೂ.
ಮೊಳಕೆ ಬಂದದೆ ನೋಡಿ. ಈ ಥರ ಹಲಸಿನ ಕುಯ್ಯೋದು. ರೌಂಡ್ ರೌಂಡ್ ಶೇಪ್ ಕುಯ್ತಾರೆ, ಅದು ಚೆನ್ನಾಗಿರಲ್ಲ, ಅದು ಬಿಡ್ಸೋಕ್ಕಾಗಲ್ಲ.
ತಗೊಳ್ಳೋ.
ಇದು ಬಿದ್ದು ಏಟಾಗಿರೋದು ಇದು.
ಹ್ಞೂ, ಬೇಡ.
ಇಲ್ಲ ಇಲ್ಲ, ಚೆನ್ನಾಗಿಲ್ಲ.
ಅದಕ್ಕೆ ನಾನು ಇದ್ರ ಮೇಲೆ ಬಟ್ಟೆ ಮೇಲೆ ಇಕ್ಕಿದ್ಯಾ? ಹಲಸಿನ ಹಣ್ಣು ತಿನ್ಕೊಂಡು ಈಗ ಎನರ್ಜಿ ಬಂತು ಬಿಡ್ಸೋಕ್ಕೆ. ಈಗ ಬಿಡಿಸ್ತಾ ಇದ್ವಿ. ಹಲಸಿನ ಹಣ್ಣು ತಿನ್ನೋ ಗಂಟ ಖಾಲಿ ಮಾಡಲ್ಲ ಅಂತ ಅನ್ಕೊಂಬಿಟ್ಟಿದ್ದೋ. ಈಗ ಕುಯ್ದು ಆಯಿತು, ತಿಂದು ಆಯಿತು, ಈಗ ಬಿಡಿಸ್ಬೇಕು. ಬನ್ನಿ ಬಿಡ್ಸೋಣ. ಬಿಡಿಸ್ತಾ ಇದ್ದೋ ನೋಡಿ, ಮಳೆ ಬತ್ತೈತೆ. ಕಿಟಕೀಲಿ ಇವತ್ತು ಹಿತ್ಲು ಹೊಡಿತೈತೆ. ಜೋರಾಗಿ ಬಂದ್ಬಿಡ್ತು ಮಳೆ. 3 ಗಂಟೆ ಮಧ್ಯಾಹ್ನ ಮಳೆ ಶುರುವಾಯಿತು. ಕಿಟಕಿಲೆಲ್ಲ ಹಿತ್ಲು ಹೊಡಿತಾ ಇದೆ. ಜೋಳ ಬಿಡಿಸ್ತಾರೆ, ಅದಕ್ಕೆ ಮಂಚ್ ಇಷ್ಟುದ್ದ ಐತೆ ನೋಡಿ. ಎಳೆ ಮಗ ಒಂದು ಮಂಚ್ ತಿಂತೈತೆ ನೋಡಿ. ಚಿಕ್ಕ ಮಕ್ಕಳಲ್ಲಿ ಈ ಥರ ಬರ್ತಿರ್ಲಿಲ್ಲ ನಾವು ಚಿಕ್ಕ ಮಕ್ಕಳಿದ್ದಾಗ. ಈಗೆಲ್ಲ ನೋಡಿ ಬಂದ್ಬಿಡಿ, ಅಷ್ಟು ಉದ್ದ ಐತೆ ನೋಡಿ. ಇರೋದಿಷ್ಟೇ, ಇಷ್ಟಿಲ್ಲ, ಇಷ್ಟೇ ಇರೋದು. ಜೋಳ ಬಿಡ್ಸೋಕ್ಕೆ ಇವ್ರಿಗೆ ಲಂಚ ಇದು, ಬಿಡಿಸಿ ಬೇಗ ಬೇಗ ಅಂತ.
ಎಂಥ ಮಗ ಗೊತ್ತಾ, ಹೆಂಗಸ್ರಿಗಿಂತ ಕಡೆಯವನು. ಮಾತಿಗೆ ಮುಂಚೆ ಹೇಳ್ತಾನೆ, ತೊಡೆ ಸಂಧಿ ತಲೆ ಕೊಟ್ಕೊಂಡು ಕೂತ್ಕೊತಾನೆ. ಆ? ಯಪ್ಪ.
ಲೇ ಮುರು.
ನನಗೆ ಕೂತವನೆ, ಎಷ್ಟು ಹೇಳಿದ್ರು ಅಷ್ಟೇ ಇವನು. ಎಣ್ಗ ಕುತ್ಕೊಳಂಗೆ ಕುತ್ಕೋತಾನೆ. ಸರಿಯಾಗಿ ಕುತ್ಕೊಳ್ಳೋ, ಕಣ್ಣು ಮಾತ್ರ ಇಷ್ಟಿಷ್ಟು ಅಪ್ಪ ಬಿಡ್ತಾನೆ.
1 ಕೆಜಿ ಹೊಡ್ತಾನೆ.
ಸರಿಯಾಗಿ ಕುತ್ಕೊಳ್ಳೋ, ಇಷ್ಟು ಹೇಳಿದ್ರು ಕೇಳಲ್ವಾ? ಕುತ್ಕೊಳ್ಳೋ ಸರಿಯಾಗಿ. ಅಲ್ಲೂ ಕಣ್ಣು ಮೇನ್ ನೋಡ್ಕೋಬೇಕು ಇವು ನಾವು. ಅಲ್ಲಿ ನೋಡಿ ಎಲ್ಲ ಎದ್ರಕೊಂಬಿಟ್ಟಿರ ನೀವು.
ವಿಡಿಯೋದಲ್ಲಿ ಹಿಂಗೆ ಕೂತ್ಕೊಂಡು.
ನಮ್ಮ ಕಡೆ ಸೈಡ್ ಮಳೆ ಬರ್ತೈತೆ, ಕುಣಿಗಲ್ ಸೈಡು. ನಿಮ್ಮ ಕಡೆನೂ ಮಳೆ ಬರ್ತೈತೆ ಕಮೆಂಟಲ್ಲಿ ತಿಳಿಸಿ. ನೋಡಿ ಜೋರಾಗಿ ಮಳೆ ಬಂದ್ಬಿಟ್ಟೈತೆ.
ಅಮ್ಮ ಇಲ್ಲಿ ಮಾಡ್ಬಾರ್ದು.
ಇಲ್ಲ. ನೋಡಿ, 3 ಗಂಟೆ ಕರೆಕ್ಟಾಗಿ ಮಳೆ ಬರ್ತದೆ.